ಸಿಕ್ಕಿ 8 ವರ್ಷ ಆಯಿತು, ನನಗೆ ಇಷ್ಟುವರೆಗೆ ಜಾಗ ಕೊಡಲಿಲ್ಲ.
ನಮ್ಮ ಇದ್ದವನ್ನು ಕೆಲಸವನ್ನು ಬಿಟ್ಟು ನಾವು ದುಡಿದುಕೊಂಡೇ ನಮ್ಮ ಜೀವನ ಹೋಗುವುದು. ಅದರಲ್ಲಿ ಕೊಡೋದಾದ ಗೌರ್ಮೆಂಟಿಂದ 7 ವರ್ಷದಿಂದ ಕೊಡ್ತಾ ಅಂತ ಹೇಳಿ ಇದುವರೆಗೆ ಕೊಡಲಿಲ್ಲ.
ಈ ಒಂದು ಹಕ್ಕುಪತ್ರ ಕೊಟ್ಟವರಿಗೆ ನಿವೇಶನ ಕೊಡುವುದಿಲ್ಲ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಶಾಸಕರು ಇದ್ದಾರಾ?
ಹಕ್ಕುಪತ್ರ ಕೊಟ್ಟಿದ್ದಾರೆ, ಅದರ ಸೈಟ್ ಕೊಡ್ಲಿಲ್ಲಲ್ಲ ನಮಗೆ.
ಜಿಲ್ಲಾಧಿಕಾರಿ ಮೊನ್ನೆ ನಮ್ಮ ಹತ್ರನೇ ಕೇಳ್ತಾರೆ, ಅದು ಯಾಕೆ ಅವರು ಕೊಡುವುದಿಲ್ಲ ಅಂತ ನಮ್ಮ ಹತ್ರ ಕೇಳ್ತಾರೆ. DC ಅವರು ನಮ್ಮ ಹತ್ರ ಕೇಳುವುದಲ್ಲ, ತಹಸೀಲ್ದಾರ್ ಹತ್ರ ಕೇಳಬೇಕು, ಅಲ್ಲಿ ಕಂದಾಯ ಅಧಿಕಾರಿ ಅವರು ಅವ್ರ ಹತ್ರ ಕೇಳಬೇಕು.
ಈಗ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಆಟ ಆಡಿಸ್ತಾ ಇದ್ದಾರೆ 7 ವರ್ಷದಿಂದ.
ತೀವ್ರವಾಗಿ ಒತ್ತಡ ಮಾಡುವುದರ ಮುಖಾಂತರ ಪಂಚಾಯತ್ ಕಚೇರಿ ಎದುರು ಅನಿರ್ದಿಷ್ಟವಾಗಿ ಮುಷ್ಕರ ಮಾಡಿದರು.
ಸಿಕ್ಕಿ 8 ವರ್ಷ ಆಯಿತು, ನನಗೆ ಇಷ್ಟುವರೆಗೆ ಜಾಗ ಕೊಡಲಿಲ್ಲ. ನೋಡಿ, ಈ ಮಗುವನ್ನು ಇಟ್ಟು ನಾನು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೇನೆ. ನಾನು ಇದು ದಿನ ಹೇಗೆ ದಿನ ತೆಗೆದು ಈ ಮಗುವನ್ನಿಟ್ಟು ನೀವೇ ನೋಡಿ. ನನಗೆ ಹಕ್ಕುಪತ್ರ ಕೊಟ್ಟು ಇಷ್ಟು ವರ್ಷ ಆಯ್ತು, ನನಗೆ ಜಾಗನೇ ಕೊಡುವುದಿಲ್ಲ ಇಲ್ಲಿ. ಅದು ಏನು ಕಾರಣ ಅಂತ ಹೇಳ್ಬೇಕು ನಮಗೆ.
ಈ ವಿಷಯ ಏನೆಂದರೆ, ನಮ್ಮದೊಂದು ನಿವೇಶನವಾಗಿ ಪ್ರತಿಭಟನೆ ಮಾಡ್ತಿದ್ದೇವೆ. ಇವಾಗ 7 ವರ್ಷ ಆಯಿತು, ಹಕ್ಕುಪತ್ರ ಸಿಕ್ಕಿ 7 ವರ್ಷ ಆಯಿತು. ಇದುವರೆಗೂ ಈಗ ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟು ಕೊಡ್ತಾ ಇದ್ದಾರೆ. ನಾವು ಇವರ ಭರವಸೆಗೆ ನಂಬಿ ಹೋಗ್ತಾ ಇದ್ದೇವೆ. ಇದೀಗ ಲಾಸ್ಟಾಗಿ ಇಷ್ಟು ಈಗ ನಮ್ಮ ಕೆಲಸ ಬಿಟ್ಟು ಬರುವುದು, ನಾವು ನಮ್ಮ ಇದ್ದವನ್ನು ಕೆಲಸವನ್ನು ಬಿಟ್ಟು ನಾವು ದುಡಿದುಕೊಂಡೇ ನಮ್ಮ ಜೀವನ ಹೋಗುವುದು. ಅದರಲ್ಲಿ ಕೊಡೋದಾದ ಗೌರ್ಮೆಂಟಿಂದ 7 ವರ್ಷದಿಂದ ಕೊಡ್ತಾ ಅಂತ ಹೇಳಿ ಇದುವರೆಗೆ ಕೊಡಲಿಲ್ಲ. ಯಾಕೆ ಹೀಗೆ ಮಾಡ್ತಾರೆ?
ಈಗ ನಿವೇಶನ ಎಲ್ಲಾದರೂ ಗುರುತು ಮಾಡಿದೆ ಸರ್ಕಾರ?
ಗುರುತು ಮಾಡಿದೆ ಅಲ್ವಾ, ಗುರುತು ಮಾಡಿದೆ. ಇಲ್ಲಿ ಅಂಬಲಟ್ಟಲ್ಲಿ ಉಂಟು ಅಂತ ಹೇಳ್ತಾರೆ, ಮತ್ತು ಕಾಡಿಕೆಯಲ್ಲಿ ಉಂಟು ಅಂತ ಹೇಳ್ತಾರೆ. ಅದನ್ನು ಈಗ ಹೇಳ್ತಾರೆ ಅದು ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹೀಗೆ ಮಾಡ್ತಾರೆ? ಇದರಲ್ಲಿ ಏನಾದರೂ ಇವರದ್ದು ಏನೋ ಸೆಟ್ಟಿಂಗ್ ಏನು ಇರಬೇಕು. ಮತ್ತು ಒಂದು ವಿಷಯ ಹೇಳ್ತೇನೆ ನೋಡಿ, ರೋಗ ಎಲ್ಲದಕ್ಕೂ ಒಂದು ಔಷಧಿ ಇರ್ತದೆ, ಎಲ್ಲ ರೋಗಕ್ಕೂ ಒಂದು ಔಷಧಿ ಇರ್ತದೆ. ಆದರೆ ಕಣ್ಣೀರಿಗೆ ಶಾಪಕ್ಕೆ ಔಷಧಿ ಇಲ್ಲ. ಇದರಲ್ಲಿ ಡಿಪಾರ್ಟ್ಮೆಂಟ್ ಆಗಿರಲಿ ಅಥವಾ ರಾಜಕೀಯವರಾಗಿರಲಿ ಅಥವಾ ನಾವು ಪಂಚಾಯತಿಗೆ ಮೆಂಬರು ಎಲ್ಲರೂ ಯಾರು ಆದರೂ ಆಗಿರಲಿ, ಯಾರು ನಮ್ಮ ಸಿಕ್ಕುವಂಥ ನಿವೇಶನಕ್ಕೆ ಅಡ್ಡಿ ಯಾರು ಬರ್ತಾರೋ ಅವರಿಗೆ ಈ ನಮ್ಮ ಕಣ್ಣೀರು ಶಾಪ ಸಿಕ್ಕೇ ಸಿಗ್ತದೆ. ಇದು ಯಾರು ಬೇಕಾದ್ರೂ ಆಗಲಿ. ಇದು ನಮ್ಮ ಮನಸ್ಸಿಗೆ ಬೇಜಾರಾಗಿ ಕೊಡುವಂಥ ನಾವೊಂದು ಮಾತು ಇದು.
ನನ್ನ ಹೆಸರು ಸದಾಶಿವದಾಸ್ ಅಂತ. ನಾನು CITU district committee member, CPIM ಪಕ್ಷದ ಗುರುಪುರ ವಲಯ ಸಮಿತಿ ಕಾರ್ಯದರ್ಶಿ. ಈ ಒಂದು ಹಕ್ಕುಪತ್ರ ಕೊಟ್ಟವರಿಗೆ ನಿವೇಶನ ಕೊಡುವುದಿಲ್ಲ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಶಾಸಕರು ಇದ್ದಾರಾ? ಇದ್ದರೆ ಇದು ಈಗ ನೀವು ಹೇಳಿದಾಗೇನೆ ಇದು ನಾಳೆ TVಯಲ್ಲಿ ಬರ್ತದೆ. TVಯಲ್ಲಿ ಬಂತು, ಪೇಪರಲ್ಲಿ ಬಂತು. ಜನವರಿ 25ರಿಂದ ಈ ತನಕ ನಡೆದ ಹೋರಾಟ ಎಲ್ಲ ಪೇಪರಲ್ಲಿ ಬಂದಿದೆ, ಎಲ್ಲ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಬಂದಿದೆ, ನಿಮ್ಮಂತೆ TVಯಲ್ಲಿ ಆವಾಗ ಕೂಡ ಬಂದಿದ್ದಾರೆ. TVಯಲ್ಲಿ ಇಷ್ಟೆಲ್ಲ ಸುದ್ದಿ ಆಯಿತು. ಅದರ ನಂತರ ಈ ಹೋರಾಟ ಸಮಿತಿಯ ಕೆಲವರು ಹೋಗಿ MLA ಮನವಿ ಕೊಟ್ಟು ವಿಚಾರಿಸಿದರು, ಹೇಳಿದರು. ಏನೂ ಇಲ್ಲ ಅಂದರೆ ಇಷ್ಟರ ತನಕ ತಿರುಗಿ ನೋಡಲಿಲ್ಲ ಅಂದರೆ ನಮ್ಮ ಕ್ಷೇತ್ರದ ಶಾಸಕರು ಇದ್ದಾರಾ ಅಂತ ಪ್ರಶ್ನೆ. ಶಾಸಕರು ಇದ್ದಿದ್ದರೆ ಈ ಒಂದು ಸಲ ಆದರೂ ತಿರುಗಿ ನೋಡಿ ಈ ಪ್ರಶ್ನೆಯನ್ನು ಏನಾದರೂ ಮಾತಾಡ್ತಿದ್ರು. ಇನ್ನು ಅವರು ಏನಾದರೂ ಅಂದರೆ ಬೇರೆ ಚುನಾವಣೆ ಇನ್ನು ಹತ್ತಿರ ಬರ್ತದಂದರೆ ಯಾವುದೋ ಒಂದು ವೇಷ ಹಾಕಿ ಏನಾವುದೊಂದು ಜಾತಿ ಧರ್ಮ ಮತ್ತೊಂದು ಕೂಡ ಒಂದು ಮಿತ್ತೊಂದು ಏನೋ ಹೇಳಿಕೊಂಡು ವಾಪಸ್ ಬರ್ತಾರೆ. MP ಕೂಡ ಅದು ಹಾಗೇನೆ, MP ಚುನಾವಣೆಗೆ ಮಾತ್ರ, ಓಟಿಗೆ ಓಟಿಂದ ಓಟಿಗೆ ಜನಸಾಮಾನ್ಯರ ಪ್ರಶ್ನೆ ಅಲ್ಲ. ನಾವು ಎಷ್ಟೋ ಸಲ ಈ ಊರಿನ ಸಮಸ್ಯೆ ಬೇರೆ ಬೇರೆ ಉಂಟು, ನಿವೇಶನದ ಪ್ರಶ್ನೆ ಉಂಟು, ಈ ಸರ್ಕಾರಿ ಆಸ್ಪತ್ರೆ ಪ್ರಶ್ನೆ ಉಂಟು, ಇದೆಲ್ಲ ಬೇರೆ ಬೇರೆ ಸಮಸ್ಯೆ ಊರಲ್ಲಿ ತುಂಬ ಉಂಟು. ಆದರೆ MLA ಎಲ್ಲಿದ್ದಾರೆ, MP ಎಲ್ಲಿದ್ದಾರೆ, ಇಲ್ಲಾಂದರೆ ಅವರ ಪಾರ್ಟಿಯವರು ಎಲ್ಲಿದ್ದಾರೆ ಅಂತ ಕೇಳಬೇಕು. ಅವರು ಎಲ್ಲಿದ್ದಾರೆ, ಏನು ಅವರು ಅವರ ಅರ್ಥ ಏನು ಅಂತ. ಹಾಗಾಗಿರುವಾಗ ಈ 7 ವರ್ಷದಿಂದ ಹಕ್ಕುಪತ್ರ ಸಿಕ್ಕಿ ನಿವೇಶನ ಸಿಗಲಿಲ್ಲ ಅಂದರೆ ನೂರಾರು ಜನ ಪಂಚಾಯಿತಿಗೆ ನಮಗೆ ಒಂದು ಎಲ್ಲಿಯಾದರೂ ಸೈಟ್ ಕೊಡಿ ಅಂತ ಪಂಚಾಯಿತಿಗೆ ಅರ್ಜಿ ಕೊಟ್ಟ ಜನ ನೂರಾರು ಇದ್ದಾರೆ. ಅವರಿಗೆ ಎಲ್ಲಿಂದ ಇವರು ಹಕ್ಕುಪತ್ರ ಸೈಟ್ ಕೊಡ್ತಾರೆ? ಅದಕ್ಕೆ ಮುಂಚೆ ಕೊಟ್ಟವರಿಗೇನೆ 80 ಮಂದಿಗೆ ಹಕ್ಕುಪತ್ರ ಕೊಟ್ಟು ಸೈಟ್ ಕೊಡಲಿಲ್ಲ ಅಂದರೆ ಇನ್ನು ಮುಂದೆ ಅವರಿಗೆ ಎಲ್ಲಿಂದ ಕೊಡ್ತಾರೆ ಎನ್ನುವ ಪ್ರಶ್ನೆ. ಆದರೆ ಈ ಸೈಟ್ ನಿವೇಶನದ ಪ್ರಶ್ನೆ ಇವರಿಗೆ ಬಿದ್ದ ವಿಚಾರಣೆ ಅಲ್ಲ. ಪಂಚಾಯಿತಿನಿಂದ ಹಿಡಿದು ಮತ್ತು ಈ ಕಂದಾಯ ಅಧಿಕಾರಿಯಿಂದ ಹಿಡಿದು MLA ತನಕ ಇವರಿಗೆ ಬಿಟ್ಟ ವಿಷಯ ಅಲ್ಲ ಅಂತ ಇರುವಾಗ ನಾವು ಈ ಪ್ರಶ್ನೆಯನ್ನು ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ. ಮುಂದಿನ ದಿನದಲ್ಲಿ ಈ ತನಕ ಜನವರಿ 6, 2025ರಿಂದ ಈವರೆಗೆ ಕಾನೂನು ಪ್ರಕಾರ ನ್ಯಾಯಬದ್ಧವಾಗಿ ಕಾನೂನು ಉಲ್ಲಂಘನೆ ಮಾಡದೆ ಯಾವುದೇ ಒಂದು ಇದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ಹಂತ ಹಂತ ಕೈಕಂಬ ನಾಡ ಕಚೇರಿಯಲ್ಲಿ ಮಾಡಿದ್ದೇವೆ, ಇಲ್ಲಿ ಮಾಡಿದ್ದೇವೆ, ಇಲ್ಲಿ ಈ ಪ್ಲೇಸಲ್ಲೇ ಮಾಡಿದ್ದೇವೆ, ಇದರಿಂದ ಹೊರಗೆ ಮಾಡಿದ್ದೇವೆ, ಅಲ್ಲಿ 8, 9, 11 ದಿವಸ ಕೂತ್ಕೊಂಡಿದ್ದೇವೆ, ಎಲ್ಲ ಕೂತ್ಕೊಂಡಿದ್ದೇವೆ. ಯಾವುದಕ್ಕೂ ನಾವು ಕಾನೂನು ಉಲ್ಲಂಘನೆ ಮಾಡಲಿಲ್ಲ. ಇನ್ನು ಕಡೆ ಹಂತ ನಮಗೆ ಕಾನೂನು ಉಲ್ಲಂಘನೆ, ಕಾನೂನು ಬಾಹಿರ ಪ್ರತಿಭಟನೆ ಹೋರಾಟ ಯಾವ ರೀತಿ ಬರ್ತದೆ ನಾವು ಯೋಚನೆ ಮಾಡ್ತೇವೆ. ಮಾಡಿ ಒಂದು ಜೈಲು ಇಲ್ಲ ಸೈಟು, ನಮ್ಮದು ತೀರ್ಮಾನ ಅಷ್ಟೇ. ಒಂದು ಜೈಲಿಗೆ ಹಾಕಬೇಕು ನಮ್ಮನ್ನು, ಇಲ್ಲ ಜೈಲಲ್ಲಿ ಜಾಗ ಉಂಟು ಅಲ್ಲಿ ಹಾಕಬೇಕು, ಇಲ್ಲಾಂದರೆ ಸೈಟು ಕೊಡಬೇಕು. ಇದು ಎರಡು ನಮ್ಮ ಕಡೆಯ ಅಂತಿಮ ತೀರ್ಮಾನ.
ಹಕ್ಕುಪತ್ರ ಕೊಡಬೇಕಲ್ಲ ಅವರು ನಮಗೆ, ಜಾಗ ಕೊಟ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ, ಅದರ ಸೈಟ್ ಕೊಡಲಿಲ್ಲಲ್ಲ ನಮಗೆ. ಇಷ್ಟರ ತನಕ ಹೇಗೆ ಸತಾಯಿಸುದು ನಮ್ಮನ್ನು?
ಸೈಟಿಗೆ ಏನಾದರೂ ಸ್ಥಳ ನಿವೇಶನ ಏನಾದರೂ ಗುರುತು ಮಾಡಿದ್ದಾರೆ ಹೇಗೆ?
ಗುರುತು ಮಾಡಿದ್ದಾರೆ, ಈಗ ಅದು ಆಗೋದಿಲ್ಲ ಅಂತ ಹೇಳ್ತಾರಲ್ಲ ಅವರು. ಇಷ್ಟೆಲ್ಲ ಇಷ್ಟು ವರ್ಷ ಆಯಿತು, ನಾವಾದರೆ ಏನೋ ಮಾಡಬೇಕು, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೇವೆಲ್ಲ ನಾವು.
ನಾವು ತಹಶೀಲ್ದಾರ್ ಹತ್ರ, ತಹಶೀಲ್ದಾರಲ್ಲಿಗೆ ಹೋಗಿದ್ದೇವೆ, AC ಹತ್ರ ಹೋಗಿದ್ದೇವೆ, ಜಿಲ್ಲಾಧಿಕಾರಿ ಹತ್ರ ಹೋಗಿ, ಜಿಲ್ಲಾಧಿಕಾರಿ ಮೊನ್ನೆ ನಮ್ಮ ಹತ್ರನೇ ಕೇಳ್ತಾರೆ, ಅದು ಯಾಕೆ ಅವರು ಕೊಡುವುದಿಲ್ಲ ಅಂತ ನಮ್ಮ ಹತ್ರ ಕೇಳ್ತಾರೆ. ಅದು ಯಾಕೆ ನಾವು ಹೇಳುದು, DC ಅವರು ನಮ್ಮ ಹತ್ರ ಕೇಳುವುದಲ್ಲ, ತಹಶೀಲ್ದಾರ್ ಹತ್ರ ಕೇಳಬೇಕು, ಅಲ್ಲಿ ಕಂದಾಯ ಅಧಿಕಾರಿ ಅವರು ಅವ್ರ ಹತ್ರ ಕೇಳಬೇಕು. ಮತ್ತೆ MLA ನಾವು ಜನವರಿ 6 ತಾರೀಕಿಗೆ ಪ್ರತಿಭಟನೆ ಮಾಡುವಾಗ ಕೂಡ ಬರಲಿಲ್ಲ. ಮತ್ತೆ ಮೇ ತಿಂಗಳಲ್ಲಿ 11 ದಿನ ರಾತ್ರಿ ಹಗಲು ನಾವು ಪ್ರತಿಭಟನೆ ಮಾಡುವಾಗ MLAಗೆ ಹೋಗಿ ನಾವು ಅಲ್ಲಿ ಮನವಿಯನ್ನು ಕೊಟ್ಟರೆ ಕೂಡ ನಮ್ಮನ್ನು ಒಂದು ದಿನ ಅವರು ಏನಂತ ನಮಗೆ ಕೇಳಲಿಕ್ಕೆ ಬರಲಿಲ್ಲ. MLA ಅವರಾದರೂ ಏನು ಮಾತಾಡಲಿಲ್ಲ ಅದರ ವಿಚಾರವಾಗಿ ನಮ್ಮ ಹತ್ರ.
ಮೇಡಮ್, ಈಗ ಮುಂದಿನ ನಡೆ ಹೇಗೆ, ಏನು?
ಮುಂದಿನ ನಡೆ ಅಂದರೆ ನಾವು ಈಗ ಹೋರಾಟಕ್ಕೆ ಇಳಿದಿದ್ದೇವೆ. ನಮಗೀಗ ಆ 80 ಮಂದಿ ಸೈಟ್ ಸಿಕ್ಕೋ ತನಕ ಅವರಿಗೆ ಅದರ ಬಗ್ಗೆ ಏನು ಸಿಕ್ಕೋ ತನಕ ನಾವು ಈ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಇಲ್ಲ. ಮೊದಲು ನಾವು ಎಂತ ಮಾಡೋದು ಅನ್ನೋ ವಿಚಾರವನ್ನು ನಾವು ಮಾತಾಡ್ತೇವೆ.
ನಮಗೆ ಜಾಗ ಕೊಡದೆ 7 ವರ್ಷ ಆಯಿತು. ನಾನು 3 ಮಕ್ಕಳಿದೆ. ನಾನೀಗ ತಾಯಿ ಮನೆಯಲ್ಲೇ ಇದ್ದೀನಿ 8 ವರ್ಷದಿಂದನೂ. ಒಟ್ಟು 7 ವರ್ಷ ಆಯಿತು. ತಾಯಿ ಮನೆಯಲ್ಲಿ ಎಷ್ಟು ದಿವಸ ಇರ್ಬೋದು ನಾವು ಹೇಳಿ? ಎಷ್ಟು ಕಷ್ಟ ಇದೆ ಗೊತ್ತಾ? ದಿನ ಕಣ್ಣೀರಲ್ಲೇ ಇರ್ತೀವಿ, ಒಂದು ಜಾಗ ಇಲ್ಲ, ಬಾಡಿಗೆ ಕೊಡೋಕ್ಕಾಗಲ್ಲ. ತಾಯಿ ಮನೆಯಲ್ಲಿ ಹೋಗಿ ಕೂತ್ಕೊಂಡಿದ್ದೀನಿ. ಈಗ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಆಟ ಆಡಿಸ್ತಾ ಇದ್ದಾರೆ 7 ವರ್ಷದಿಂದ. ಧರಣಿ ಆಯಿತು, ಎಷ್ಟು ಧರಣಿ ಮಾಡಿದರು, ಕೂತಿದ್ದೀವಿ, ಒಂದು ದಿವಸನೂ ಬರಲಿಲ್ಲ.
ಜಾಗ ಯಾವಾಗ ಅಂತ ಕೊಡ್ತಾರೆ? ಎಷ್ಟು ದಿವಸ ಕಾಯಬೇಕು ನಾವು?
ಈಗ ನಿಮಗೆ ಹಕ್ಕುಪತ್ರ ಕೊಟ್ಟು ಎಷ್ಟು ವರ್ಷ ಆಯಿತು?
7 ವರ್ಷ ಆಯಿತು ಸರ್. ಇಷ್ಟುವರೆಗೂ ಒಂದು ಜಾಗ ನಮಗೆ ತೋರಿಸಿಲ್ಲ, ಬಂದಿಲ್ಲ. ಅಲ್ಲಿ ಬಂಡೆ ಇದೆ, ಇಲ್ಲಿ ಬಂಡೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಈಗ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಾ?
ನಮಗೆ ಜಾಗ ಕೊಡಿ, ನಾವು ಸುಮ್ಮನೆ ಇರ್ತೀವಿ, ಸ್ಟ್ರೈಕ್ ನಿಲ್ಲಿಸ್ತೀವಿ. ಬರುವ ತನಕ ನಾವು ಬಿಡುವುದಿಲ್ಲ.
Kuppepadav ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು 97 ಮಂದಿಗೆ 7 ವರ್ಷದ ಹಿಂದೆ ಹಕ್ಕುಪತ್ರ ಕೊಟ್ಟಿದ್ದರು. 7 ವರ್ಷದಿಂದ ಸತತವಾಗಿ ಸಂಬಂಧಪಟ್ಟ ಅಧಿಕಾರಿ ಒತ್ತಾಯ ಮಾಡ್ತಿದ್ರು. ಕಳೆದ ಒಂದು ವರ್ಷದಿಂದ ತೀವ್ರವಾಗಿ ಒತ್ತಡ ಮಾಡುವುದರ ಮುಖಾಂತರ ಪಂಚಾಯತ್ ಕಚೇರಿ ಎದುರು ಅನಿರ್ದಿಷ್ಟವಾಗಿ ಮುಷ್ಕರ ಮಾಡಿದರು.